ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಸೌಹಾರ್ದತೆಯ ಬದುಕಿನಿಂದ ಮಾತ್ರವೇ ಸಮಾಜದ ನಿರ್ಮಾಣ ಸಾಧ್ಯ, ಎ ನರಸಿಂಹಮೂರ್ತಿ. ತುಮಕೂರು ಸ್ಲಂ ಸಮಿತಿ ಪದಾಧಿಕಾರಿಗಳಿಗೆ ಮುಸಲ್ಮಾನ್ ಬಾಂಧವರಿಂದ ರಂಜಾನ್ ಸೌಹಾರ್ದ ಕೂಟ. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಹಾಗೂ ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ಮತ್ತು ಕ್ಯಾತ್ಸಂದ್ರ ಎಳ್ಳರಬಂಡೆ ಸ್ಲಂ ಶಾಖಾ ಸಮಿತಿ ಸಂಯುಕ್ತಾಶ್ರಯದಲ್ಲಿ ನಗರದ ಸ್ಲಂ ಭವನದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಮುಸಲ್ಮಾನ್ ಬಾಂಧವರಿಂದ ಸ್ಲಂ ಸಮಿತಿಯ ಪದಾಧಿಕಾರಿಗಳಿಗೆ ಸೌಹಾರ್ದತಾ ಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪ್ರಾಸ್ತಾವಿಕವಾಗಿ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ಮಾತನಾಡಿ, ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಕಳೆದ ಎರಡು ವರ್ಷಗಳಿಂದ ಜಿಲ್ಲೆಯಲ್ಲಿ ಸ್ಲಂ ಸಮಿತಿಯು ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಪ್ರಯುಕ್ತ ಸೌಹಾರ್ದ ಕೂಟ ಕಾರ್ಯಕ್ರಮವನ್ನು ಆಚರಿಸುತ್ತಾ ಬರಲಾಗುತ್ತಿದ್ದು, ನಗರದ ಸ್ಲಂಗಳಲ್ಲಿ ಬಹುತೇಕವಾಗಿ ಎಲ್ಲಾ ಜಾತಿ ಧರ್ಮದ ಸಮುದಾಯಗಳು ಸೌಹಾರ್ದತೆಯಿಂದ ಬದುಕು ಕಟ್ಟಿಕೊಂಡು ಅಣ್ಣ ತಮ್ಮಂದಿರ ತರ ಜೀವನ ನಡೆಸುತ್ತಿರುವುದು ಸಂವಿಧಾನದ ಸಮಾನತೆಯ ಆಶಯವಾಗಿದೆ. ಕೆಲವು ಗೋ ಕೋಮುವಾದಿ ಜನರ ಸ್ವಾಸ್ಥ್ಯ ಹದಗೆಡಿಸುವ ಮತ್ತು ಹಿಜಾಬ್, ಹಜಾನ್, ಹಲಾಲ್ ಕಟ್ ಎಂದು ಬಹುಸಂಸ್ಕೃತಿಯ ಒಡೆದಾಳುವ ಮತ್ತು ಧರ್ಮ ಧರ್ಮಗಳ ಮೇಲೆ ಎತ್ತಿಕಟ್ಟುವ ವೈಷಮ್ಯಗಳನ್ನು ಬಿತ್ತುವ ಕಾರ್ಯದಲ್ಲಿ ನಿಸ್ಸೀಮರಾಗಿರುವಂತವರಿಗೆ ಇಂಥ ಸೌಹಾರ್ದತಾ ಕೂಟ ಉತ್ತರ ನೀಡುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮೂರನೇ ವಾರ್ಡ್ನ ಸದಸ್ಯರಾದ ಲಕ್ಷ್ಮೀ ನರಸಿಂಹರಾಜು, ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಶಂಕರಯ್ಯ, ಕಣ್ಣನ್, ಅರುಣ್, ತಿರುಮಲಯ್ಯ, ಧನಂಜಯ, ಎಳ್ಳರ್ಬಂಡೆ ಸ್ಲಂ ಶಾಖೆಯ ಜಾಬೀರ್ ಖಾನ್, ಭಾರತಿ ನಗರದ ಶಾಬುದ್ದೀನ್, ಸಾವಿತ್ರಿ ಬಾಪುಲೆ ಮಹಿಳಾ ಸಂಘಟನೆ ಸಂಚಾಲಕರಾದ ಅನುಪಮ, ಪದಾಧಿಕಾರಿಗಳಾದ ಶಾರದಾ, ಗಂಗಮ್ಮ, ನಂಜಮ್ಮ, ವಸಂತಮ್ಮ, ಸಂಧ್ಯಾ, ನಿವೇಶನ ರಹಿತ ಹೋರಾಟ ಸಮಿತಿಯ ಮಂಗಳಮ್ಮ, ಸುಧಾ, ಹನುಮಕ್ಕ, ಪೂಜಾ, ಕೆಂಪಮ್ಮ, ಲಕ್ಷ್ಮಮ್ಮ, ಶಬಾನಾ ಬಾನು, ಸಲ್ಮಾ ಬಾನು, ವಾಸಿಂ, ಕೋಡಿಹಳ್ಳ ಶಾಖೆಯ ಗೋವಿಂದರಾಜ್, ಅಶ್ವಥ್, ಯುವ ಪದಾಧಿಕಾರಿಗಳಾದ ಕೃಷ್ಣಮೂರ್ತಿ, ಧನಂಜಯ್, ಚಿರಂಜೀವಿ, ಮಾರಿಯಮ್ಮ ಯುವಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. ಆನ್ಲೈನ್ ಟಿವಿ ವರದಿ.
ತುಮಕೂರು ಸ್ಲಂ ಸಮಿತಿಯ ಕಾರ್ಯಕರ್ತರಿಗೆ ಸೌಹಾರ್ದ ಕೂಟವನ್ನ ಮಾಡೋದ್ರ ಮುಖಾಂತರವಾಗಿ ರಂಜಾನ್ನ ಈ ಶುಭಾಶಯವನ್ನ ಹೇಳ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಯುಗಾದಿ ಸಹ ಬರ್ತಾ ಇದೆ. ಈ ಯುಗಾದಿ ಸಂದರ್ಭದಲ್ಲಿ ಈಗಾಗಲೇ ಬೇರೆ ಬೇರೆ ದ್ವೇಷ ಬಿಡ್ತಕ್ಕಂಥ ಕೆಲಸಗಳು ನಡೀತಾ ಇದೆ. ಆದ್ರೆ ಹಲಾಲ್ ಕಟ್ಟು, ಜಟ್ಕ ಕಟ್ಟು ಇವೆಲ್ಲ ಬರ್ತಾ ಇದೆ. ಅದು ಯಾವ್ದಕ್ಕೂ ನಾವು ತಲೆ ಕೆಡಿಸ್ಕೊಳ್ತಲೇ ಮನುಷ್ಯರಾಗಿ ಬದುಕ್ತಕ್ಕಂಥ ಈ ಒಂದು ಕೆಲಸವನ್ನು ನಾವೆಲ್ಲ ಸೋದರತೆಯಿಂದ ಬದುಕ್ತಕ್ಕಂಥ, ಬಂಧುತ್ವದಲ್ಲಿ ಬದುಕ್ತಕ್ಕಂಥ ಒಂದು ವಾತಾವರಣವನ್ನ ಸ್ಲಮ್ಗಳಲ್ಲಿ ಏನು ಉಳಿಸ್ಕೊಂಡಿದ್ದೀವಿ, ಅದಾಗೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವಾಗಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದಕ್ಕೆ ನಮ್ಮ ಜೊತೆಯಲ್ಲಿ ಬೇರೆ ಬೇರೆ ಸ್ಲಮ್ಸ್ ನ ಕಾರ್ಯಕರ್ತರು ಜ್ಯೂಸ್ ತಂದಿದ್ದಾರೆ, ಕಲ್ಲಂಗಡಿ ತಂದಿದ್ದಾರೆ, ಬಾಳೆಹಣ್ಣು ತಂದಿದ್ದಾರೆ. ಅವರು ಸಹ ವಿನಿಮಯ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ಮಾಡೋದ್ರ ಮುಖಾಂತರ ನಾವೆಲ್ಲರೂ ಒಂದಾಗಿದ್ದೀವಿ.
ಬಹುತ್ವ ಇದೆ ನಮ್ಮಲ್ಲಿ. ಬಹುತ್ವದ ನೆಲೆಯಲ್ಲಿ ಇರ್ತಕ್ಕಂಥ ನಾವು ಈ ಭಾರತದ ಉತ್ತರದಾಯಿಗಳು ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ರಂಜಾನ್ ಮತ್ತೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ನಾವೆಲ್ಲರೂ ಮನುಷ್ಯರಾಗಿ ಬದುಕೋದ್ರ ಮುಖಾಂತರವಾಗಿ ಒಂದು ಸೌಹಾರ್ದತೆಯುತವಾಗಿರ್ತಕ್ಕಂಥ ವಾತಾವರಣವನ್ನ ಸ್ಲಮ್ಗಳಲ್ಲಿ ಉಳಿಸಿ ಬೆಳೆಸ್ಕೊಂಡು ಹೋಗೋದ್ರ ಮುಖಾಂತರವಾಗಿ ಇವತ್ತು ಏನು ಸಂಘ ಪರಿವಾರದವರು, ಆರ್ ಎಸ್ ಎಸ್ ನವರು, ಬಜರಂಗ ದಳದವರು ದ್ವೇಷವನ್ನ ಬಿತ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿರೋಧಿಸ್ತಕ್ಕಂಥ ಒಂದು ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ ಅಂತಕ್ಕಂಥದ್ದನ್ನ ಹೇಳ್ತಾ, ನಮ್ಮ ಜೊತೆಯಲ್ಲಿ ನಮ್ಮ ವೆಲ್ವಿಷರ್ ಆಗಿ ಸದಾ ನಮಗೆ ಬೆಂಬಲವಾಗಿ ನಿಲ್ತಕ್ಕಂಥ ಲಕ್ಷ್ಮೀ ನರಸಿಂಹರಾಜಣ್ಣ ಅವರಿದ್ದಾರೆ. ಹಾಗೇನೆ.